ಚೆನ್ನಾಗಿದೆ ಅಣ್ಣ. ವಿನಯ್ ಸರ್, Aditi Prabhudev ಮೇಡಮ್, ಮತ್ತೆ ಕ್ಲೈಮ್ಯಾಕ್ಸ್ ಲಾಸ್ಟ್ ಅಲ್ಲಿ ತುಂಬಾ ಕಣ್ಣೀರ್ ಬಂತು. ತುಂಬಾ ಕುಟುಂಬ ಸಮೇತವಾಗಿ ಎಲ್ಲರೂ ಥಿಯೇಟರ್ ಅಲ್ಲೇ ಬಂದು ಸಿನಿಮಾ ನೋಡ್ಬೇಕು.
ಇಷ್ಟ ಆಯ್ತು, ಇಷ್ಟ ಆಯ್ತು, ಫಿಲಮ್ ಇಷ್ಟ ಆಯ್ತು.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಎಣ್ಣೆ ಸೂಪರ್ ಆಗಿದೆ.
ಸಾಂಗ್ ಸೂಪರ್, ಸೂಪರ್ ಸೂಪರ್.
ಎಲ್ಲ ಸೂಪರ್.
ಎಲ್ಲ ಫ್ಯಾಮಿಲಿ ಬಂದು ನೋಡುವುದು ತುಂಬಾ ಚೆನ್ನಾಗಿದೆ.
ಸೂಪರ್ ಸರ್, ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಮೂವಿ.
ಮಾತಾಡ.
ಚೆನ್ನಾಗಿ ಚೆನ್ನಾಗಿದೆ.
Super super.
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಚೆನ್ನಾಗಿದೆ, ಸೂಪರ್ ಆಗಿದೆ. ಕೀರ್ತಿ ಆಲ್ the best ಹೇಳಿ.
ಚೆನ್ನಾಗಿತ್ತು, ಚೆನ್ನಾಗಿತ್ತು ಫಿಲ್ಮ್ ಚೆನ್ನಾಗಿತ್ತು.
ಚೆನ್ನಾಗಿದೆ, ಚೆನ್ನಾಗಿದೆ, ನೈಸ್. Rajkumar ಅವರು ಆಕ್ಟ್ ಮಾಡಿದ ಇಷ್ಟ ಆಯ್ತು. Then song ಚೆನ್ನಾಗಿದೆ, ಬಟ್ ನೈಸ್, ಚೆನ್ನಾಗಿದೆ, ಇಷ್ಟ ಆಯ್ತು.
ಪರವಾಗಿಲ್ಲ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು.
Vinu ಅಣ್ಣ, ಲವ್ you.
Sir, ಇವತ್ತು ತುಂಬಾ ವರ್ಷಗಳಿಂದ ಕಾಯ್ತಾ ಇರುವಂತಹ ಸಿನಿಮಾ ನೋಡ್ತಿದ್ದಂಗೆ ಒಂದಿಷ್ಟು ನೆನಪುಗಳು ಮರುಕಳಿಸುತ್ತೆ. ನಿಮಗೆ ಹೆಂಗ್ ಅನ್ಸ್ತು first day first show?
ಆ, ಖುಷಿ ಆಯ್ತು. ನಾನು ತುಂಬಾ ಕಾಯ್ತಾ ಇದ್ದೆ ಸಿನಿಮಾ ರಿಲೀಸ್ ಆಗಕ್ಕೆ. ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಆಗಿತ್ತು. ಆಮೇಲೆ ಕೊನೆಗೂ ಟೈಮ್ ತಕ್ಕಂಗೆ ಆಯ್ತು. ಆಮೇಲೆ ಇವತ್ತು ರಿಲೀಸ್ ಆಯ್ತು. ಆ, ನನಗೂ ಒಂದು ಹಳೆಯ ಹಳೆ ಮೆಮರೀಸ್, ಹಳೆ ಎಲ್ಲದೂ ನೆನಪು ವಾಪಸ್ ನೆನಪು ಬಂದಂಗೆ ಅನಿಸ್ತು. ಆ, ತುಂಬಾ ಖುಷಿ ಆಯ್ತು ಸಿನಿಮಾ ನೋಡಿ. ಆ, ಜನಕ್ಕೂ ತುಂಬಾ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ನಾನ್ ಜಾಸ್ತಿ ಹೇಳಕ್ಕಾಗಲ್ಲ, ಇನ್ನು ನೀವೇ ಹೇಳಿ.
ಮಂಗಳಮ್ಮ ಏನಾದ್ರು ಬಂದಾಗ, ಹೊರಗಡೆ ಬಂದಾಗ ರಿಯಾಕ್ಟ್ ಮಾಡಿದ್ರೆ, ರಿವ್ಯೂ ಕೊಟ್ರ? ನಿಮ್ ತಾಯಿ ನಿಮ್ ಜೊತೆ ನೋಡಿದ್ರು ಸಿನಿಮಾ?
ಹಾ, ನಮ್ಮ ಅಮ್ಮಂಗೆ ಆ ತಾಯಿ ಸೀಕ್ವೆನ್ಸ್ ತುಂಬಾ ಇಷ್ಟ ಆಯ್ತು. ಅವ್ರು ಮೊದ್ಲಿಂದನೂ ಆ ಸೀಕ್ವೆನ್ಸ್ ನ ನೋಡಕ್ ಆ, ಕಾಯ್ತಾ ಇದ್ರು. ಮೊನ್ನೆ ಬೇರೆ ಆ ತಾಯಿ ಸಾಂಗ್ ಬೇರೆ ರಿಲೀಸ್ ಆಗಿತ್ತು. ಸೊ ಆ ಸಾಂಗ್ ಕೇಳಿದಾಗಿಂದ ಅವರು ಈ ಸಿನಿಮಾ ನೋಡ್ಬೇಕು, ಆ ಸೀಕ್ವೆನ್ಸ್ ನೋಡ್ಬೇಕು ಅಂತ ಕಾಯ್ತಾ ಇದ್ರು. ಅವ್ರಿಗೆ ಆ ಸೀಕ್ವೆನ್ಸ್
ಸರ್, ತುಂಬಾ ದಿವಸಗಳ ನಂತರ ಅನ್ಕೊಂಡಿದ್ದಂದ್ರೆ ಒಬ್ಬ ಡೈರೆಕ್ಟರ್ ಕಷ್ಟ ಏನು, ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿಜವಾಗ್ಲೂ ಏನ್ ನಡೀತಿದೆ ಅನ್ನೋದು ಒಂದಿಷ್ಟು ಜನ ಗೊತ್ತಿಲ್ಲ. ಅದನ್ನ ಸಿನಿಮಾದಲ್ಲಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ. ಸೊ ನಿಮಗೆ ಪರ್ಟಿಕ್ಯುಲರ್ ಸಿನಿಮಾ ಇಂಡಸ್ಟ್ರಿ ಬರಲ್ಲ, ಬಟ್ ಆ ಎಕ್ಸ್ಪೀರಿಯನ್ಸ್ ಆಗಿತ್ತ ಅಂತ?
ಅದೇ ನಾನು ಸಾಕಷ್ಟು ನೋಡಿದ್ದೆ. ಮೊನ್ನೆ ಆಕ್ಚುಲಿ ನಾವು ಮೈಸೂರಲ್ಲಿ ಒಂದು ಶೋ ಇತ್ತು. ಅಲ್ಲಿ ಶೋ ಆದ್ಮೇಲೆ ಆಡಿಯನ್ಸ್ ನ ಕೇಳ್ತಾ ಇದ್ರು, ನಿಮ್ಗೆ ಹೆಂಗ್ ಅನ್ಸುತ್ತೆ ಅಂತ. ಅವಾಗ ಅವ್ರು ಹೇಳ್ತಾ ಇದ್ರು, ಯಾವಾಗ್ಲೂ ನಾವು ಸಿನಿಮಾ ನೋಡಿದ ತಕ್ಷಣ ಹೀರೋ ಹೀರೋಯಿನ್ ನ ತಗೊಂಡ್ ಹೋಗ್ತೀವಿ ಮನೇಲಿ ಮನ್ಸಲ್ಲಿ, ಈ ಸಿನಿಮಾ ನೋಡಿದ ತಕ್ಷಣ ಡೈರೆಕ್ಟರ್ ನ ಮನ್ಸಲ್ಲಿ ತಗೊಂಡ್ ಹೋಗ್ತೀವಿ ಅಂದ್ರು. ಅದ್ ಕೇಳಿನೇ ತುಂಬಾ ಖುಷಿ ಆಯ್ತು. ಆ, ನಾನ್ ನಾನು ತುಂಬಾ ಹೊಸ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದೀನಿ, ಮತ್ತೆ ತುಂಬಾ ಡೈರೆಕ್ಟರ್ಸ್ ನ ನೋಡಿದೀನಿ. ಸೊ ಅವಾಗ ಅದನ್ನೆಲ್ಲ ನೋಡಿದಾಗ ಅವ್ರೊಂದು ಸಿನಿಮಾ ಮಾಡಕ್ಕೆ ಎಷ್ಟು ಸ್ಟ್ರಗಲ್ ಇರುತ್ತೆ, ಆಮೇಲೆ ಬರೀ ಸಿನಿಮಾ ಸ್ಟ್ರಗಲ್ ಅಲ್ಲ, ಅವ್ರ ಲೈಫ್ ಅಲ್ಲೂ ಸಾಕಷ್ಟು ಸ್ಟ್ರಗಲ್ ಗಳಿರುತ್ತೆ. ಅದನ್ನೆಲ್ಲ ದಾಟ್ಕೊಂಡು ಬಂದು ಒಂದು ಸಿನಿಮಾ ಮಾಡೋದು ಒಂದು ಚಿಕ್ಕ ವಿಷಯನೇ ಅಲ್ಲ. ಸೊ ಅದನ್ನ ಒಂದ್ ಡೈರೆಕ್ಟರ್ ಒಂದ್ ಸಿನಿಮಾ ಮಾಡೋದೇ ಅದು ದೊಡ್ಡ ಅಚೀವ್ಮೆಂಟ್. ನಾವು ನಾಲ್ಕೈದು ಸಿನಿಮಾ ಅಂತ, ಒಂದು ಡೈರೆಕ್ಟರ್ ಆಕ್ಚುಲಿ ಒಂದ್ ಸಿನಿಮಾ ಮಾಡಿ ಅದನ್ನ ರಿಲೀಸ್ ಮಾಡೋದೇ ಒಂದು ದೊಡ್ಡ ಅಚೀವ್ಮೆಂಟ್.
So, ಈ ಸಿನಿಮಾ ಎಲ್ಲ ಡೈರೆಕ್ಟರ್ಸ್ಗೆ ಡೆಡಿಕೇಟ್.
ಸರ್, ನಿಮ್ಮ ಬಾಡಿ ಅಂದ್ರೆ ವೆಯ್ಟ್ ಗೇನು, ವೆಯ್ಟ್ ಲಾಸ್ ಅನ್ನುವಂತ ಒಂದು ಇದಿತ್ತು. ಅಲ್ಲಿ ನೋಡ್ಬೇಕಾದ್ರೆ ಏನಾದ್ರು ಆ, ಸಮಸ್ಯೆಗಳು ಆಗಿತ್ತು ಆ ಟೈಮಲ್ಲಿ, ವೆಯ್ಟ್ ಗೇನ್ ಆಗೋದು, ಲಾಸ್ ಮಾಡೋದು, ಸ್ಕೂಲ್ ಡೇಸು ಇದನ್ನೆಲ್ಲ?
ಇಲ್ಲ, ಅದೇನ್ ಸಮಸ್ಯೆ ಆಗಿರ್ಲಿಲ್ಲ. ಬಟ್ ಅದೊಂಥರ ಚಾಲೆಂಜಿಂಗ್ ಆಗಿತ್ತು. ಒಂದು ಚಿಕ್ಕ ಹುಡುಗನ ತರ ಕಾಣಿಸ್ಬೇಕಂದ್ರೆ ಸಿಕ್ಸ್ಟೀನ್ ಸೆವೆಂಟಿ. ಆಕ್ಚುಲಿ ಜನನ್ನ ಕೇಳಬೇಕು, ನಾನು ಆಕ್ಚುಲ್ ಆಗಿ ಕಾಣಿಸ್ತೀನ ಸಿಕ್ಸ್ಟೀನ್ ಸೆವೆಂಟೀನ್ ತರ, ಇಲ್ಲ ಟೆಂತ್ ಸ್ಟ್ಯಾಂಡರ್ಡ್ ಫೇಲ್ ಆಗಿರೋ ತರ ಕಾಣಿಸ್ತೀನ ಗೊತ್ತಿಲ್ಲ. ಬಟ್ ಚೆನ್ನಾಗಿ ಬಂದಿದೆ ಅಂತ ಅನ್ಸ್ತು, ಜನನ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಬಟ್ ಅದಕ್ಕೊಂದಷ್ಟು ಬಾಡಿ ಮ್ಯಾನರಿಸಮ್ಸ್ ಆಗ್ಲಿ, ಇಲ್ಲ ಡಯಟ್ ಮಾಡ್ಬೇಕಾಯ್ತು.
ಸರ್, ಇದನ್ನು ಬಿಟ್ಟು ಕೇಳೋದಾದ್ರೆ ವಿಷ್ಣು ಸಮಾಧಿ ವಿಚಾರವಾಗಿ ಇವಾಗ ಸರ್ಕಾರ ಆ, ಜಾಗವನ್ನ ಮುತ್ತಿಕೊಳ್ಳೋದಕ್ಕೆ ಮುಂದಾಗಿದೆ. ಆ ಜಾಗ ಏನಿತ್ತು ಅಭಿಮಾನ್ ಸ್ಟುಡಿಯೋ, ಅದನ್ನ ಸರ್ಕಾರನೇ ವಶಕ್ಕೆ ಪಡೆಯಕ್ಕೆ ಮುಂದಾಗಿದೆ. ಅದಕ್ಕೊಂದು ನೋಟಿಸ್ ಕೂಡ ಜಾರಿ ಮಾಡಿದೆ. ಸೊ ಇದು ಇದ್ರ ಬಗ್ಗೆ ಹೇಳೋದಾದ್ರೆ?
ಅಂದ್ರೆ ಅದು ಅವರ ವಿಷ್ಣು ಸರ್ ಅವರ ಅಭಿಮಾನಿಗಳಿಗೆಲ್ಲ ಸಾಕಷ್ಟು ಬೇಜಾರಾಗಿತ್ತು. ಯಾರಿಗೆ ಆದ್ರೂ ತುಂಬಾ ಬೇಜಾರಾಗಿತ್ತು, ಹಾಗೆ ಆಗುತ್ತೆ. ಆ, ಈಗ ನಮ್ಮ ಸುದೀಪ್ ಅವ್ರು ಅವ್ರು ಕೂಡ ಮುಂದೆ ಬಂದಿದ್ರು. ಸೊ ಇದು ತುಂಬಾ ಒಳ್ಳೆ ವಿಷಯ, ತುಂಬಾ ಖುಷಿ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ಸಿನಿಮಾ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಸರಿ ಹೇಳಿದಾಗೆ ಎಲ್ಲ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಮನಸ್ಸಲ್ಲಿ ಇಟ್ಕೊಂಡು ಹೋದ್ರೆ, ಈ ಸಿನಿಮಾದಲ್ಲಿ ನನ್ನನ್ನು ಸೇರಿಸಿ ನಿರ್ದೇಶಕರನ್ನ ಮನಸ್ಸಲ್ಲಿ ಇಟ್ಕೊಂಡು ಹೋಗ್ತಾ ಇದೀನಿ. ಆ ಕೀರ್ತಿ ಸರ್ ಒಳ್ಳೆ ಪ್ರಯತ್ನಕ್ಕೆ ಶುಭವಾಗ್ಲಿ. ಎಲ್ಲರೂ ಸಿನಿಮಾನ ದಯವಿಟ್ಟು ನೋಡಿ, ಆ, ಆಶೀರ್ವದಿಸಿ. ಇಷ್ಟ ಆದ್ರೆ ನಾಲ್ಕು ಜನಕ್ಕೆ ಹೇಳಿ ಸಪೋರ್ಟ್ ಮಾಡಿ.
ಆ, ನಿಮ್ಮ ಒಂದಿಷ್ಟು ಬಾಲ್ಯದ ನೆನಪುಗಳೇನಾದ್ರೂ ಮರುಕಳಿಸ್ತಾ?
ಹಂಡ್ರೆಡ್ ಪರ್ಸೆಂಟ್. ನನ್ ಫಸ್ಟ್ ಹಾಫ್ ಎಲ್ಲ ಎಲ್ಲೋ ಡೈರೆಕ್ಟರ್ ನಾನು ಹೇಳೋದನ್ನೆಲ್ಲ ಕೇಳ್ಕೊಂಡು ಅದನ್ನೇ ಬರ್ದ್ಬಿಟ್ಟಿದಾರೇನೋ ಅಂತ. ಫಸ್ಟ್ ಹಾಫ್ ಅಂತೂ ಡಿಟ್ಟೋ ಡಿಟ್ಟೋ ನಮ್ ನಾನು ಚೈಲ್ಡ್ಹುಡ್ ಅಲ್ಲಿ ಒಟ್ಟಿಗೆ ಮಾತಾಡ್ತಿದ್ದೆ ದೀಪಿಕಾ. ಫಸ್ಟ್ ಹಾಫ್ ಅಂತೂ ಚೈಲ್ಡ್ಹುಡ್ ಹೇಗಿತ್ತು ಅದೇ ತರ ಸಿನಿಮಾ ಇತ್ತು. ನಾನು ಸಿಕ್ಕಾಪಟ್ಟೆ ಕನೆಕ್ಟ್ ಆದೆ.
ಮೇಡಮ್, ಅದೇ ವಿಷ್ಣು ಸ್ಮಾರಕ ವಿಚಾರ.
ನನಗೆ ಸಿಕ್ಕಾಪಟ್ಟೆ ಖುಷಿ ಖುಷಿ ಆಯ್ತು. ಯಾಕಂದ್ರೆ ಎಲ್ಲ ಕೆಲಸಗಳನ್ನ ಆ, ಅಂದ್ರೆ ಒಂದೊಂದ್ಸರಿ ಸರ್ಕಾರ ಮುಂದಾಗ್ಬೇಕಾಗುತ್ತೆ. ಸೊ ಅವರು ಮುಂದಾಗಿರೋದು ಎಲ್ರಿಗೂ ಒಂದು ಆನೆ ಬಲ. ಸಿಕ್ಕಾಪಟ್ಟೆ ಖುಷಿ ಆಯ್ತು. ಮತ್ತೆ
ಹೇಳಿ ಹೇಳಿ, ನೀವ್ ಹೇಳಿ.
ಸಿನಿಮಾ ನೋಡಿದೆ, ತುಂಬಾ ಖುಷಿ ಆಯ್ತು. ಸ್ಪೆಷಲಿ vinay rajkumar ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅವ್ರಿಗೇನು ಕಲೆ ಅನ್ನೋದು ಬಂದಿದೆ. ಅಂಡ್ ಆಯಾ ಏಜ್ ಅಲ್ಲಿ ಹೆಂಗ್ ಹೆಂಗ್ ಕಾಣ್ಬೇಕು ಆಯಾ ತರನೇ ಕಂಡಿದ್ದಾರೆ. ಆ, ತುಂಬಾ ಚೆನ್ನಾಗಿದೆ. ಅದಿತಿ ಆಲ್ಸೋ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾಳೆ, ತುಂಬಾ ಮುದ್ದಾಗಿ ಕಾಣ್ತಿದ್ದಾಳೆ. Very nice movie. ನಿಜವಾಗ್ಲೂ ತುಂಬಾ ನೈಜವಾಗಿದೆ, ಆ, ತುಂಬಾ ಚೆನ್ನಾಗಿದೆ. I really enjoy it. ಎಲ್ಲರೂ ನೋಡಿ, ತುಂಬಾ ಖುಷಿ ಪಡ್ತೀನಿ.
Director director.
Sir, ಬನ್ನಿ ಸರ್.
ಸರ್, ನೀವು ಹೂವಾಗಿ, ಇವರು
ಇಲ್ಲ, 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 ಇಲ್ಲ.
ಐದು ಬನ್ನಿ, ಮಧ್ಯೆ ಬನ್ನಿ. ಇರಿ ಸರ್.
ಹೇಳಿ ಸರ್, ಒಂದು ಆ, ತುಂಬಾ ದಿವಸಗಳ ನಂತರ ಈ ತರ ಕತೆ, ಹಳೆ ನೆನಪುಗಳನ್ನ, ಹಳೆ ಜೀವನವನ್ನ ನೆನಪಿಸುವಂತ ಒಂದು ನೈನ್ಟೀಸ್ ಏಯ್ಟೀಸ್ ಅವರಿಗೆ ಅರ್ಥ ಆಗುವಂತ ಸಿನಿಮಾ ಇದು. ಈ ಕತೆ ಬಗ್ಗೆ ರಿಯಾಕ್ಷನ್ ಬರ್ತಾ ಇರೋದ್ರ ಬಗ್ಗೆ.
ಮೇಡಮ್, ರಿಯಾಕ್ಷನ್ ತುಂಬಾ ಖುಷಿ ಕೊಡ್ತಾ ಇದೆ. ಎಲ್ಲರೂ ಸಿನಿಮಾ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾರೆ. ಎಲ್ಲರೂ ರಿಪೋರ್ಟ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಸಿನಿಮಾನ ಥಿಯೇಟರ್ ನೋಡಿ ಅಂತ ಕೇಳ್ತಾ.
ಸರ್, ಇವಾಗ ನಿಮಗೆ ಅಂದ್ರೆ ಒಂದಿಷ್ಟು ಸೀನ್ಗಳು ಕಣ್ಣಲ್ಲಿ ನೀರು ತರುವಂತದ್ದು, ಕಷ್ಟ ಏನಿದೆ
ಅಮ್ಮ,
ಕತೆ ಬರೆಯುವಾಗ
ಖಂಡಿತ ಮೇಡಮ್, ತುಂಬಾ ಚೆನ್ನಾಗಿ ನೋಡ್ಬೇಕಾದ್ರೆ ಒಂದಷ್ಟು ಸೀನು ಪೇಪರ್ ಮೇಲೆ ಕಣ್ಣಲ್ಲಿ ನೀರು ಬರುತ್ತೆ ಹೋಯ್ತು. ಸೊ ಫೈನಲಿ ಥಿಯೇಟರ್ ಜನನು ಕೂಡ ಹತ್ತಿರ ಆ ಸೀನ್ಗೆ ಒಳ್ಳೆ ಜಸ್ಟಿಫಿಕೇಶನ್ ಸಿಕ್ತು ಅಂತ.
ಎಲ್ಲ ಎಲ್ಲ ಮಾಧ್ಯಮ
ವಿನಯ್ ಸರ್.
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ಎಲ್ಲ ಒಳ್ಳೆ ಸಿನಿಮಾ ಅಂತ ಎಲ್ಲ ಎಲ್ಲರೂ ಎಲ್ಲ ನಾನು ಹೇಳೋದಕ್ಕಿಂತ ಎಲ್ಲ ಜನನೇ ಮಾತಾಡ್ತಾ ಇದಾರೆ. ಒಳ್ಳೆ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ ಅಂತ. ಎಲ್ಲ ಕ್ರೆಡಿಟ್ ನಮ್ಮ ಎಲ್ಲ all technician, director Vinay sir, Aditi madam, ಎಲ್ಲ ಕ್ಯಾಮ್ರಾಮ್ಯಾನ್ ಎಲ್ಲರಿಗೂ ಈ ಕ್ರೆಡಿಟ್ ಅವ್ರಿಗೆ ಹೋಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ನೀವು ಕೂಡ ಒಂದು ಪಾತ್ರ ಮಾಡಿದ್ರಿ, ಎಗ್ ರೈಸ್ ಮಾಡೋದೆಲ್ಲ. ಸೊ ಆಕ್ಟಿಂಗ್ ಬಗ್ಗೆ ಇಂಟ್ರೆಸ್ಟ್ ಯಾವಾಗ ಹುಟ್ಕೊಂಡಿದ್ದು?
ಹಾ. ಇಲ್ಲ ಇಲ್ಲ, ಅದು ನಾನು ಮಾಡ್ಬೇಕು ಅಂತ ಮಾಡಿಲ್ಲ. ರವಿ ವರ್ಮ ಅವರು ಕ್ಯಾರೆಕ್ಟರ್ ಮಾಡು ಅಂತ ಹೇಳಿದ್ರು. ಓಕೆ ಸರ್, ಆಯ್ತು, ನಾನೇ ಮಾಡ್ತೀನಿ ಅಂತ ಮಾಡಿದ್ದೀನಿ.
ಸರ್, ಒಬ್ಬ ಡೈರೆಕ್ಟರ್ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ಈ ಸಿನಿಮಾದಲ್ಲಿ ತೋರಿಸ್ಕೊಟ್ಟಿದ್ದೀರಾ. ಪ್ರೊಡ್ಯೂಸರ್ ಕೂಡ ಅಷ್ಟೇ ಕಷ್ಟ ಆಗುತ್ತೆ ಅನ್ನೋದು ಇಂಡಸ್ಟ್ರಿಯಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಮಾಡೋರ್ಗೆ ಎಷ್ಟು ಕಷ್ಟ ಇದೆ ಅನ್ನೋದನ್ನ ಸಿನಿಮಾದಲ್ಲೇ ಗೊತ್ತಾಗುತ್ತೆ. ಇದೊಂಥರ ಹೊಸ ಸಿನಿಮಾ ಮಾಡೋರ್ಗೆ ಒಂದ್ ಒಳ್ಳೆ ಅವಕಾಶ. ಸಿನಿಮಾ ಮಾಡ್ಬೇಕು ಅಂತ ಡೈರೆಕ್ಟರ್ಗಳು ಹಾಕ್ಬೇಕು ಅಂತ ಬೆಂಗಳೂರು ಹೋದಾರಲ್ಲ, ಅವ್ರಿಗೆ ಎಷ್ಟು ಶ್ರಮ ಇದೆ ಅಂತ ಈ ಸಿನಿಮಾ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ತುಂಬಾ ಶ್ರಮ ಇದೆ. ಡೈರೆಕ್ಟರ್ ಇಲ್ದೇನೆ ಸಿನಿಮಾನೇ ಇಲ್ಲ. ದುಡ್ಡಿರೋರು ತುಂಬಾ ಜನ ಇದ್ದಾರೆ, ಆದ್ರೆ ಡೈರೆಕ್ಟರ್ಗಳು ಸಿಗೋದು ಬೆರಳೆಣಿಕೆ ಐತೆ. ಆದ್ರೆ ಡೈರೆಕ್ಟರ್ಗಳಿಗೆ ಎಲ್ಲಾ ಡೈರೆಕ್ಟರ್ಗಳಿಗೆ ಅವಕಾಶ ಸಿಗ್ಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ ಅವ್ರಿಗೆ.
ಸರ್, ಕೊನೆಯದಾಗಿ ವಿಷ್ಣು ಅಭಿಮಾನಿಗಳಿಗೆ ಇವತ್ತೊಂದು ಗುಡ್ ನ್ಯೂಸ್ ಸಿಕ್ಕಿದೆ. ಆ ಅಭಿಮಾನಿ ಸುರಿಯೋ ಜಾಗ ಏನಿದೆ ಅದನ್ನ ಸರ್ಕಾರ ವಶಕ್ಕೆ ಪಡೆಯಬೇಕಾಗಿದೆ. ಒಬ್ಬ ಪ್ರೊಡ್ಯೂಸರ್ ಆಗಿ ಚಿತ್ರರಂಗದಲ್ಲೇ ಇರುವಂತ ವ್ಯಕ್ತಿಯಾಗಿ ಏನ್ ಹೇಳೋದು?
ಇಲ್ಲ ಇಲ್ಲ, ನಾನು ವಿಷ್ಣುವರ್ಧನ್ ಸರ್ ಅಭಿಮಾನಿ. ಆದ್ರೆ ಆ ತರ ವಿಷ್ಣುವರ್ಧನ್ ಸರ್ಗೆ ಆಗ್ಬಾರ್ದಾಗಿತ್ತು. ಅದು ತುಂಬಾ ನೋವಿದೆ ನನಗೆ. ವಿಷ್ಣುವರ್ಧನ್ ಸರ್ಗೆ ಯಾವ ಯಾವುದೇ ಸರ್ಕಾರ ಇರ್ಲಿ, ಅದನ್ನ ಏನಾದ್ರು ಒಂದು ಸರ್ಕಾರ ಒಂದು ಮುಂದಾಳತ್ವ ತಗೊಂಡು ಆ ವಿಷ್ಣು ಸಮಾಧಿ ಬಗ್ಗೆ ಒಂದ್ ಸ್ವಲ್ಪ ಏನಾದ್ರು ಆದ್ರೆ ಈ- ಈ- ಈ ಮುಖಾಂತರ ಸರ್ಕಾರಕ್ಕೂ ನಾನು ಇದೇ ಕೇಳ್ಕೊತೀನಿ. ಒಬ್ಬ ನಿರ್ಮಾಪಕರಾಗಿ ವ- ಆ ವಿಷ್ಣುವರ್ಧನ್ ಸರ್ನ ಯಾರು ಅಲ್ಗಳಿಬೇಡಿ. ಯಾಕೆಂದ್ರೆ ಸುದೀಪ್ ಸರ್ ಅಂತ ಒಬ್ಬ ಹೀರೋ ಅವರೇ ಮುಂದೆ ಬಂದಿದ್ದಾರೆ ಅಂದ್ರೆ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಸರ್ಕಾರ ಫಸ್ಟ್ ಆ ವಿಷ್ಣುವರ್ಧನ್ ಸಮಾಧಿಗೆ ಏನಾದ್ರು ಒಂದು ಅವರು ಆ ಸಮಸ್ಯೆನ ಬಗೆಹರಿಸ್ಬೇಕು. ಆ ಏನು ಜಾಗದ ಓನರ್ ಇದಾರೆ ಅವ್ರಿಗೆಲ್ಲ ಬೇರೆ ಕಡೆ ಪರಿಹಾರ ಕೊಟ್ಟು ಅದೇ ಜಾಗದಲ್ಲಿ ವಿಷ್ಣುವರ್ಧನ್ ಸಮಾಧಿನ ನಿರ್ಮಾಣ ಮಾಡಕ್ಕೆ ಸರ್ಕಾರ ಮುಂದೆ ಬರ್ಬೇಕು ಅಂತ ಕೇಳ್ಕೊತೀನಿ ನಾನು. Thank you, thank you, thank you, thank you, thank you, thank you.
All the best.